ನನ್ನ ಆತ್ಮೀಯ ಒಲವಿನ ಎಲ್ಲ ದೇವಜನರಿಗೆ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಸತ್ಯವೇದವು ಹೇಗೆ ಹೇಳ್ತದೆ? ಯೆಹೋಶುವನ ಪುಸ್ತಕ 24ನೇ ಅಧ್ಯಾಯ ಅದರಲ್ಲಿ 15ನೇ ವಚನದ ಬಿಭಾಗದಲ್ಲಿ ಯೆಹೋಶುವನು ಆತನು ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಅನ್ನುವಂತಹ ಈ ಸುಂದರವಾದಂಥ ದೇವರ ವಾಕ್ಯದ ಆಧಾರದೊಂದಿಗೆ ಈಗಿನ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳೆಲ್ಲರೂ ಪ್ರತಿ ದಿವಸ ದೇವರು ಸಂತೋಷ ಪಡುವಂತಹ, ಆತನು ನಮ್ಮನ್ನು ಕರೆದುಕೊಂಡು ಹೋಗೋ ತನಕ, ಈ ಭೂಮಿಯಿಂದ ನಾವು ಆತನ ಬಳಿಗೆ ಹೋಗೋ ತನಕ ಈ ಲೋಕದಲ್ಲಿ ಪ್ರತಿಯೊಬ್ಬರ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು 9 ಅತಿ ಶ್ರೇಷ್ಠವಾದಂತಹ ಕ್ರೈಸ್ತಿಯ ಮೌಲ್ಯಗಳನ್ನು ಅನುಸರಿಸುವಂಥದ್ದು ಅದು ಬಹಳ ಶ್ರೇಷ್ಠವಾಗಿದೆ. ನಾನು ನಿಮ್ಮೊಂದಿಗೆ ಪ್ರತಿ ದಿವಸ ಕ್ರೈಸ್ತಿಯ ಅತಿಶ್ರೇಷ್ಠವಾದಂತಹ 9 ಮೌಲ್ಯಗಳಲ್ಲಿ ಒಂದೊಂದು ಮೌಲ್ಯಗಳನ್ನು ಪ್ರತಿ ದಿವಸ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಮುಂದಿನ ವಿಡಿಯೋ ಭಾಗದಲ್ಲಿ ನಾವು ಮೊದಲನೆಯ ಕ್ರೈಸ್ತಿಯ ಮೌಲ್ಯವನ್ನು ಕುರಿತಾಗಿ ನಾವು ಧ್ಯಾನ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಂದನೆಗಳು.